ಕೊಪ್ಪಳ ಜಿಲ್ಲೆಯ ಗಂಗಾವತಿ ಬ್ರೇಕಿಂಗ್. ಗಂಗಾವತಿ ತಾಲೂಕು ಮುಸ್ಟೂರು ವ್ಯಾಪ್ತಿಗೆ ಬರುವಂತಹ ಡೆಗ್ಗಿಯಲ್ಲಿ ಕಲ್ಲು ಕೋರಿಯೋ ಬೃಹತ್ ಆಕಾರ ಮಟ್ಟದಲ್ಲಿ ಬೆಳೆದು ನಿಂತಿದೆ. ಈ ಡೆಗ್ಗಿ ಕಲ್ಲು ಕೋರಿಯಿಂದ ಗಂಗಾವತಿ ತಾಲೂಕು ಗ್ರಾಮಗಳಲ್ಲಿ ಕಲ್ಲುಗಳನ್ನು ಟಿಪ್ಪರ್ನಿಂದ ಸುಮಾರು ಮೂವತ್ತು ಟನ್ ತೂಕವಿದ್ದು ಡಿಗ್ಗಿಯಿಂದ ಶ್ರೀರಾಮನಗರ ಕಾಲುವೆ ಮಾರ್ಗವಾಗಿ ಚಲಿಸುತ್ತಿರುವುದು ಬೇಡ ಎಂದು ಬಂದ್ ತಡೆಗಟ್ಟಿ ಗ್ರಾಮಸ್ಥರು ವಿರೋಧಿಸಿದ್ದಾರೆ. ಶ್ರೀರಾಮನಗರ ಕಾಲುವೆ ರಸ್ತೆ ಮೇಲೆ ಓಡಾಡುವ ತೂಕದ ಮಿತಿ ಇರುವುದರಿಂದ ಡಗ್ಗಿ ಕಲ್ ಕೋರಿಯಿಂದ ಸುಮಾರು ಮೂವತ್ತು ಟನ್ವರೆಗೂ ಟಿಪ್ಪರ್ಗಳಿಂದ ಓವರ್ಲೋಡ್ ಕಲ್ಲುಗಳನ್ನು ಹಾಕಿಕೊಂಡು ಹೋಗುತ್ತಿವೆ. ಕಾರಣ ಗ್ರಾಮಸ್ಥರು ನಮಗೆ ಈ ಕಾಲುವೆ ರಸ್ತೆ ಒಂದೇ ಇರುವುದರಿಂದ ರಸ್ತೆ ಹದಗೆಟ್ಟು ಹೋಗುತ್ತದೆ. ಕಾರಣ you Nagaraj tahsildar Gangavathi ಅವರು ಕೂಡಲೇ ಈ ಡಗ್ಗಿ ಕಲ್ ಕೋರೆಯಿಂದ ಓಡಾಡುವ ಟಿಪ್ಪರ್ಗಳು ಬಂದ್ ಮಾಡಲು ಒತ್ತಾಯಿಸಿದ್ದಾರೆ. ಗ್ರಾಮಸ್ಥರು ಹಾಗೂ ರೆಡ್ಡಿ ಶ್ರೀನಿವಾಸ್ ಅಧ್ಯಕ್ಷರು, ಕೊಪ್ಪಳ ಗ್ಯಾರಂಟಿ ಯೋಜನೆಗಳ ಸಮಿತಿ, ಕೊಪ್ಪಳ.
ಸಿದ್ದಾಪುರ.
ಇದು ಲೋಡ ತೆಗ್ಗಿದು.
ಹಾಂ, ಡಗ್ಗಿದು ಇಲ್ಲಿ ಕ್ವಾರಿದಾ?
ಹ್ಞೂ ಸಾರಿ.
ಅಲ್ಲಿ ಒಳಗಡೆ ಡಗ್ಗಿ ಐತಲ್ಲ, ಯಾರು ಅದು ಇದು?
ಅವ್ರ ಹತ್ರ ಗೊತ್ತಿಲ್ಲ, ನಾವು ಬಂದ್ವಿ. ಓನರ್ ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗ್ತೀವಿ. ಆತ
ಹಾಂ ಹಾಂ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ. ಎಲ್ಲಿದೆ ಗಾಡಿ?
ಸಿದ್ದಾಪುರ.
ಸಿದ್ದಾಪುರದ.
ಹ್ಞೂ, ಶಿವಕುಮಾರ್ ಅಂತ.
ಯಾರು? ಶಿವಕುಮಾರ. ಹಾಂ, ರೈಟ್.
ಅವರು ಬ್ಯಾಡ ಅಂದ್ರು, ಸ್ವಲ್ಪ ಈ ರೋಡ್ ಸರಿಗಿಲ್ಲ, ರೈತರು ಇದು ಮಾಡ್ಕೊಂತಾರ, ಬ್ಯಾಡಪ್ಪ ತಬ್ಬಿಡ್ರಿ ಅಂದ್ರು.
ಹಾಂ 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 ಹಾಂ
ಈಗ ನಾನು ಹೊರಗೆ ಬಂದ್ಬಿಟ್ಟಿದ್ದೆ ಆಲ್ರೆಡಿ. ಇದೊಂದು ಗಾಡಿ ಖಾಲಿ ಮಾಡಿಬಿಟ್ರೆ ಬರೋಕೆ ಹೋಗ್ಬಿಡ್ರಿ ಅಂದ್ರು. ಸುಮ್ಮನೆ ಬಂದ್ವಿ.
ಹಾಂ, ಯಾರಂದ್ರು?
ಅವರೇ ಒಂದು ಯಾರ್ಯಾರು ಅಂದ್ರು, ಇಲ್ಲಿ ಓನರ್ ಓನರ್ ಅಂತ.
ಹಾಂ.
ಮತ್ತೆ ಮ್ಯಾಗ ಒಂದು ಹಂಗೆ ಬರ್ತೈತೆ.
ಆಯ್ತು, ಈಗ ನೋಡ್ರಿ, ನಾ ನನಗೆ ಗೊತ್ತಿಲ್ಲ, ಈ ರೋಡ್ನಾಗ ಹೋಗ್ಬಾರ್ದು ಅವು. ಹಾಂ, ಈ ಈ ರೋಡ್ನಲ್ಲಿ ಯಾರು ಹೋಗ್ಬೇಡಿ. ಯಾಕಂದರೆ ಸುಮಾರು ಮೂ ಮೂವತ್ತು ವರ್ಷಗಳ ಹಿಂದಿನಿಂದ ನಾವು ಪೈಪ್ ಹಾಕ್ಯಾರ. ಇವರು ಒಂದು ಗಾಡಿಗೆ ಐವತ್ತೈವತ್ತು ಟನ್ ಹಾಕೊಂಬರಕತ್ತಾರ ಮಾ ಕಲ್ಲು. ಏನ್ರಿ, ಒಂದೊಂದು ಸಲ ಇಪ್ಪತ್ತು ಅಲ್ರಿ, ಒಂದೊಂದು ಸಲ ಇಪ್ಪತ್ತು ಇಪ್ಪತ್ತು ಲಾರಿ ಬರಾಕತ್ತಾವ. ಅವೇ ಅವೇನಾಗವ ಪ್ರೆಷರ್ಗೆ ತಳಗೆ ಹೋಗ್ಬಿಟ್ಟವ, ನೀರು ಹೋಗ್ತಾ ಇಲ್ಲ. ಆಮೇಲೆ ಇಲ್ಲಿ ಡಾಂಬರ್ ರೋಡು ತಂಗಡಿ ಸಾಹೇಬ್ರು ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಶ್ರೀರಾಮನಗರದ ಕುಂಟೋಜಿ. ಈ ಟೋಟಲ್ಲಿ ಈ ರೋಡೆಲ್ಲ ಡ್ಯಾಮೇಜ್ ಆಗ್ಬಿಟ್ಟೈತೆ. ಹ್ಞೂ, ಆಯ್ತು. ಹ್ಞೂ, ನೋಡ್ರಣ್ಣ, ನಾನೊಂದು ಹೇಳ್ತೀನಿ, ಇಲ್ಲಿ ನಾವು ರೈತರ ಪರವಾಗಿ ಜನರ ಪರವಾಗಿ ಇದ್ದೀವಿ. ಅವರು ಡಿ ಎಮ್ ಜಿ ಅವ್ರ ಪರ್ಮಿಷನ್ ಕೊಡಲಿ, ಡಿ ಸಿ ಅವ್ರ ಪರ್ಮಿಷನ್ ಕೊಡಲಿ, ದುನಿಯಾ ಕೊಡಲಿ, ನಾವು ಹೋಗ್ಬಿಡಂಗಿಲ್ಲ ರೋಡ್ನಾಗ.
కటింగ్ వెడల్పు ఉంది.
ಅವ್ರ ಪರ್ಮಿಷನ್ ಇದ್ದು ನೀವು ನೀವು ಅನ್ ನೀವು ಅಂದಿರ್ಬೋದು, ಇಲ್ಲ ನಮ್ಗೆ ಈ ರೋಡ ರೋಡ್ ಆಗಕ್ಕೆ ಈ ರೋಡ್ನಲ್ಲಿ ಅಡ್ಡಾಡಕ್ಕೆ ಪರ್ಮಿಷನ್ ಆಯ್ತಂತ, ನಾವು ಒಪ್ಪಂಗಿಲ್ಲ.
లోపల లైట్ చేసుకున్నాం కదా, అంత
ಎಲ್ಲ ಇಡೀ ಎಂಟು
ఇది ఇది ఇక్కడ నుంచి ఒక రెండు అడుగులు ప్యాక్ చేసుకున్నా, దానికి రెండు అడుగులు రోడ్డు ఇట్లా.
ಹ್ಞೂ
అది ముందర ఎట్లా ఈ డిజైన్ వస్తుంది, ఇక్కడ ఒక వస్తుంది, ఇక్కడ ఒక వస్తుంది.
ಎಂಟೂರು ಮಂದಿ ಕಲ್ತಾರ್ರಿ ಈಗ, ಎಂಟೂರು ಮಂದಿ.
ఇది ప్లేన్ ఉంది.
Okay okay, ಅಷ್ಟೇ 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 ಅಷ್ಟು ಮಾಡಬೇಕು.
மேல ரவுண்டு நீங்க டிசைன் என்ன பண்ணீங்க பதினாறு அடி ஆயிட்டு.
ನಾವು ಅಬ್ಜೆಕ್ಷನ್ ಕೂಡ ಕೊಡಕತ್ತೀವಿ, ಯಾಕಂದ್ರೆ ಎಲ್ಲ ಮನೆಗಳಿಗೆ ಆ ವೈಬ್ರೇಷನ್ಗೆ ವೈಬ್ಗಳು ನಮ್ಮ ಮನೆಗಳು ಅಲ್ಲಿ ಕೆಲವು ನಮ್ಮವರು ಒಳಗೆಲ್ಲ ಸಪ್ಪಳ ಆಗ್ತಾವೆ ಟಕ್ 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 ಟಕ್. ಹಂಗಾಗಿ
ಈಗ ತಹಸೀಲ್ದಾರ್ರಿಗೆ ಕರ್ ಕರ್ಸ್ಬಿಟ್ರು ಸರ್. ಕರ್ಸಿ ಅವ್ರ ಕಡ್ಲಿಂದಾನೇ ನಮಗೆ ಈಗ ಇದು ಆಗ್ತದೆ.
ಇಲ್ಲ ಇಲ್ಲ ಹೇಳ್ಬಿಟ್ರೆ ಅವ್ರು ಅವ್ರು ಅವ್ರಿಗೆ ಹೇಳಾರ.
ಹ್ಞೂ
ಒಂದ್ ವೇಳೆ ಗಾಡಿ ಓಡ್ತದೆ ಆಯ್ತು ತಮ್ಮ, ನೀನು ಹೋಗು, ನೀನು ನೀನು ಹೋಗಿ ತಮ್ಮ.
ಬಂದ್ ಮಾಡ್ಯಾರ ರೀ ಆಗಲೇ. ಬಂದ್ ಮಾಡ್ಯಾರ ಸರ್ ಆಗಲೇ. ಬಾ, ನಾನು ಹೊರಗೆ ಬಂದ್ಬಿಟ್ಟಿದ್ದೆ ರೀ ಆಗಲೇ.
ಹಾಂ
ನಿಮ್ಗೆ ಗಾಡಿ ಯಾರು ಅವ್ರು ಹೇಳಾರ?
ಹೊಳ್ಳಿ ಬರಕ್ಕೆ ಏನು ಇಲ್ಲ, ಶ್ರೀರಾಮ್ ಇಲ್ಲ, ಶ್ರೀರಾಮ್ ಅವ್ರು ಕೊಡಕಂತ ಆ ಕಡೆ ಮುಂದೆ ಪೆಟ್ರೋಲ್ ಬಂಕ್ ಐತಲ್ರಿ, petrol bunk, Balaji petrol bunk.
ಎಲ್ಲಿಗೆ ಓಡಾಕತ್ತೀರಿ ನೀವು? ಹಾಂ, ಎಲ್ಲಿ? ಹಾಂ,
ಹಾಂ ಪೆಟ್ರೋಲ್ ಬಂಕ್ ಆ ಕಡೆಗೆ ತೆಗ್ಗಿನಾಗ ಹಾಕಿದ್ರೇನ? ಅಲ್ಲಿ ಏನು ಮಾಡಕತ್ತಾರ ಅವರು?
ಏನು ಗೊತ್ತಿಲ್ಲ ನಮ್ಗೆ, ಒಟ್ಟು ಹಾಕ್ಸೋಕಂತಾರೆ.
ಸಮರ್ಥ ಮೋಟರ್ಸ್ ಉಳ್ದು
ಏನು ಮಾಡ್ತೀರ? ಕಲ್ಲಲ್ಲ ಸ್ಟಾಕ್ ಮಾಡಕತ್ತೀರ?
ಏನು ಗೊತ್ತಿಲ್ಲ, ಅಲ್ಲಿ ಒಯ್ಯ ಹಾಕೊಂಬಂದಿರಿ.
పెడుతున్నారు అది.
ಲೆವೆಲ್ ಮಾಡಿ ಇದು ಮಾಡ್ತದ್ರ.
ಕಲ್ಲು
ಹಾಂ,
జాన్పాల్
ಕಲ್ಲಲ್ಲ ಇದ್ರಾಗ
ಕಲ್ಲು ಹಾಕಿ
జాన్పాల్ అమ్మే కదా అదే.
ಹಲೋ, ಏನಿಲ್ಲ, ಆಯ್ತು.
ಕಲ್ಲು ಹಾಕಿ ಆಮೇಲೆ ಮರ್ ಮಾಡಿ ಇದು ಮಾಡ್ಬಿಡೋದು.
ಆಯ್ತು, ಬೇರೆ ಕಣ್ಣಿಂದ ಹೊಡ್ಕೊಳ್ರಿ ನೀವು.
ಅದು ಪ್ಲಾಟ್ಫಾರ್ಮ್ ಮಾಡ್ಕೊಳಕತ್ತಾರ ಅವರು.
ಎಷ್ಟೆಲ್ಲ ಬರುತ್ತೆ ಬಾಬಾ ಅದು?
ಹದಿನಾರು ಹದಿನೇಳು ಬರ್ತದೆ.
ಹದಿನಾರು ಹದಿನೇಳ.
ಇಲ್ಲ, ಏನಪ್ಪ?
ಏನ್ ಹದಿನಾರು ಹೇಳು, ಇಪ್ಪತ್ತೈದು ಮೂಟ ನನಗೆ ನನಗೆ ಹೇಳ್ತೀನಿ ನನ್ನ ಮೆಟಲ್ ಬಗ್ಗೆ.
ಹಾಂ, ಮೂವತ್ತು ಟನ್ ಐತೆ. గోపురంది రౌండ్ కాదు, మోస్ట్లీ స్టేటే వస్తుంది గోపురం.